ಇತ್ತ ವಿನಯ್ಗೆ ಪ್ರತಾಪ್ ಅವರ ತಂದೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ನನ್ನ ಮಗ ರೈತನೇ, ಅದು ನನ್ನ ಮಗ ರೈತ ಅಂತಲೇ ಹೇಳ್ಕೊಂಡಿದ್ದಾನೆ. ಇತ್ತೀಚೆಗೆ ಡ್ರೋನ್ ಅಂತ ಒಂದು ಕಾನ್ಸೆಪ್ಟ್ ಅಂತ ಅಂದ್ಕೊಂಡು ಸುಮ್ಮನೆ ತಲೆ ಮೇಲೆ ಇಲ್ದಿರೋದೆಲ್ಲ ಮಾಡ್ಕೊಂಡ, ಅದು ನಾನು ಒಪ್ಕೊತೀನಿ. ಹಾಗಂತ ಒಬ್ಬ ಮನುಷ್ಯ ತಪ್ಪು ಮಾಡಿದ ತಕ್ಷಣ ಅದೇನೇ ಇಟ್ಕೊಂಡು ಎಳೆಯೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಿಂಗೆ ಅನ್ಸುತ್ತಾ ವಿನಯ್ ಅಂತಲೂ ಕೂಡ ಕೇಳ್ತಾರೆ. ಆಯ್ತಪ್ಪ, ನನ್ನ ಮಗ ತಪ್ಪು ಮಾಡೋದಂತಲೇ ಇಟ್ಕೊಳ್ಳೋಣ, ನೀನು ತಪ್ಪು ಮಾಡಿಲ್ವಾ ಹಾಗಾದರೆ? ನೀನು ಇವತ್ತು ನನಗೆ ಒಂದೇ ಒಂದು ತಪ್ಪು ಮಾಡಿಲ್ಲ, ಆ ತಪ್ಪಿನಿಂದ ನಾನು ಏನು ನನಗೆ ಗೊತ್ತೇ ಇಲ್ಲ ಅನ್ನೋ ಥರ ನೀನು ಹಿಡಿದ್ಬಿಡು ನೋಡೋಣ ಅಂತಲೂ ಕೂಡ ಹೇಳ್ತಾರೆ. ಆಗ ಮನುಷ್ಯ ಮೇಲೆ ಎಲ್ಲರೂ ತಪ್ಪು ಮಾಡ್ತಾರೆ. ಆದರೆ ಇಲ್ಲಿ ವಿಷಯ ಏನು ಅಂದರೆ, ನನ್ನ ಮಗ ಮಾಡಿದ ತಪ್ಪು ಆಚೆ ಕಾಣ್ತು, ನೀವುಗಳು ಮಾಡೋ ತಪ್ಪು ಯಾರಿಗೂ ಕಾಣಲಿಲ್ಲ. ಆದರೆ ಇನ್ನೊಂದು ಏನು ಅಂತಂದರೆ, ಇವತ್ತು ನೀನು ಹಂಗೆ ಮಾಡಿದ್ದೆ ನನ್ನ ಮಗಂಗೆ ಒಳ್ಳೇದೈತೆ. ಯಾಕೆಂದರೆ ಇವತ್ತು ನನ್ನ ಮಗಂಗೆ ಆಚೆ ಮೆರ್ಸೋಕ್ಕೆ ಜನ ಕಾಯ್ತಿದ್ದಾರೆ. ಆಚೆ ನೀನು ಬಾ, ನನ್ನ ಮಗನೂ ಬರಲಿ, ಯಾರಿಗೆ ಯಾರು ಮೆರೆಸ್ತಾರೆ ಅಂತ ನಿಂಗೆ ಗೊತ್ತಾಗುತ್ತೆ. ನೀನು ಸಿನಿಮಾದಲ್ಲಿ ದೊಡ್ಡ ಸ್ಟಾರಾ? ಆಯಿತು ನೋಡೋಣ, ನಾನೊಬ್ಬ ರೈತ, ನೀನು ಸಿನಿಮಾದಲ್ಲಿ ಸ್ಟಾರ್ ಅಂತ ಹೇಳ್ತೀರಾ, ಎಷ್ಟು ದೊಡ್ಡ ಸ್ಟಾರು? ಏನು ದೊಡ್ಡ ಹೀರೋ ಆಗ್ಬಿಟ್ಟಿದ್ಯಾ ನೀನು ಏನಾದರೂ, ಇಲ್ಲ ಏನೋ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ಯಾ? ಇವೆಲ್ಲ ಪ್ರಶ್ನೆ ನನ್ನ ಮಗ ನಿನಗೆ ಮಾಡ್ತಿರ್ಲಿಲ್ಲ, ಆದರೆ ನಾನು ಇವತ್ತು ನಿಂಗೆ ಮಾಡ್ತಾಯಿದ್ದೀನಿ ಅಂತ ಅರ್ಥ ಮಾಡ್ಕೋ. ಇಬ್ಬರು ಒಂದೇ ಥರ ಇರೋದಿಲ್ಲ ಅನ್ನೋದಕ್ಕೂ ಇದು ನಿಂಗೆ ಉದಾಹರಣೆ ನಾನು ಕೊಡ್ತಾ ಇರೋದು ಅಂತ ಹೇಳಿ ಪ್ರತಾಪ್ಗೆ ಸರಿಯಾಗಿ ವಿನಯ್ ಮುಂದೆನೂ ವಿನಯ್ಗೂ ಪ್ರತಾಪ್ಗೂ ಉಗಿದಿದ್ದಾರೆ.